ತಗೊಂಬಚ್ಚ.
ಏನು ಬೀಳಲ್ಲ ಅದು. ಲಗೇಜ್ ಕ್ಯಾರಿಂಗ್ ಕೆಪಾಸಿಟಿ ನೋಡಿ ಡಾರ್ಲಿಂಗ್ಸ್ ಇದ್ರದ್ದು. ಉಜ್ವಲ್ ಎಲ್ಲ ನಾವು ಬಿದ್ದೋದ್ರೆ ಕಾಲ್ಗಿದ್ದು ಕಟ್ಬಿಟ್ಟು. ಮೋಹನ್ ಅವ್ರ ಗಾಡಿ ಇಂಟೀರಿಯರ್ಸ್ ನೋಡಿ ಏನು ಸಖತ್ತಾಗಿದೆಯಲ್ಲ. ಹೈಲಕ್ಸ್ದು ಲೆಂತ್ ಎಷ್ಟಿದೆ ನೋಡಿ, ಉದ್ದ.
ಹಾ.
ಅಯ್ಯೋ, ಯಾವ ಮೋರಿ ನೀರಿದು? ನಿಂದು ರೆಡ್ ಬ್ಯಾಗ್ ಎಲ್ಲಿ?
ಏನೋ ಇಲ್ಲಿ.
ಏಯ್, ರೆಡ್ ಬ್ಯಾಗ್ ಅವನು.
ಹೌದು, ಅಲ್ಲೇ ತಾನೇ ಇಟ್ಟಿದ್ ರೆಡ್ ಬ್ಯಾಗ್ನ.
ಇಲ್ಲೇ ಇದ್ದಿದ್ದು ಮಚ್ಚಾ ರೆಡ್ ಬ್ಯಾಗು. ಎಷ್ಟು ದೂರ ಕಾಣಿಸುತ್ತೆ ನೋಡ ಫ್ಲವರು, ಎಷ್ಟು ಹತ್ರ ಇದೆ. ಈ ಕ್ಯಾಮ್ರಲ್ಲಿ ತುಂಬ ದೂರ ಕಾಣಿಸುತ್ತೆ. Good morning Karnataka. ನಾವಿವಾಗ ಹೋಗ್ತಾ ಇದ್ದೀವಿ Indira Gandhi airport Delhi to pick our friends. So we just waiting for my buddy to send his current location ಆಚೆ ಬಂದಮೇಲೆ.
ನೀನ್ ಕೇಳಿಲ್ಲ ಹೆಂಗ್ ಕಳ್ಸ?
ಯಾಕಂದರೆ ಇಲ್ಲಿ ಟರ್ಮಿನಲ್ ಒನ್ ಡಿ ಅಂತೇನೋ ಇದೆ, ಅದು ಮ್ಯಾಪಲ್ಲಿ ತೋರಿಸ್ತಾ ಇಲ್ಲ. ಒಳಗೋದ್ಮೇಲೆ ಜಾಸ್ತಿ ಟೈಮ್ ಕೂಡ ಕೊಡಲ್ಲ ಅವ್ರ ಪಾರ್ಕಿಂಗಿಗೆ, ಅದಕ್ಕೆ ಆಚೆನೇ ನಿಂತ್ಕೊಂಡಿದ್ದೀನಿ ಈಗ. ಸೊ ಇವತ್ತು ನಮ್ಮ ಪಯಣ ಇರುತ್ತೆ ಫ್ರಮ್ ಡೆಲ್ಲಿ ಟು ಚಂಡೀಗಢ. ಚಂಡೀಗಢಲ್ಲಿ ಇನ್ನೊಂದು ಗಾಡಿ ಪಿಕ್ ಮಾಡ್ಕೊತೀವಿ. So will be in two cars, ಎರಡು ಕಾರು ಒಂದು ಬೈಕು. ಅದೇ ನಮ್ಮ ಹೇಮಂತು ಬೈಕಲ್ಲಿ ಮಾಡ್ತಿದ್ದಾನೆ. ಆ್ಯಕ್ಚುಲಿ ಅವನು ನಮ್ಮ ಜೊತೆನೇ ಕಾರಲ್ಲಿ ಬರಬೇಕಾಗಿತ್ತು, ಬಟ್ ಅದೇನೋ ಲಾಸ್ಟ್ ಮೂಮೆಂಟಲ್ಲಿ ನಾನು ಬೈಕಲ್ಲಿ ಮಾಡ್ತೀನಿ ಗುರು ಅಂತಂದರು. ಸರಿ ನಿಮ್ಮ ಇಷ್ಟ ಅಂತ ಹೇಳ್ಬಿಟ್ಟು. ಸೊ ನಮ್ದು ಆ್ಯಕ್ಚುಯಲ್ ಡ್ರೈವ್ ಇವತ್ತಿಂದ ಶುರು. ಸೊ ನಿನ್ನೆ ತನಕ ಏನು ನಾವು ಆಗ್ರಾ ಇದೆಲ್ಲ ನೋಡ್ಕೊಂಡ್ವಿ, ತಾಜ್ ಮಹಲ್ವರೆಗೂ, ಅದೆಲ್ಲ ನಮ್ಮ ಪರ್ಸ್ನಲ್ಲು. ಇವತ್ತಿಂದ ಆ್ಯಕ್ಚುಯಲ್ಲು ಡ್ರೈವ್ ಸ್ಟಾರ್ಟ್ ಲೆಕ್ಕ. ನನಗಂತೂ ಸಿಕ್ಕಾಪಟ್ಟೆ ಜೋಶ್ ಇದೆ ಗುರು, ಏನೋ ಒಂಚೂರು ಸ್ಟ್ರೈನಿಂಗ್ ಇಲ್ಲ, ಏನೂ ಇಲ್ಲ. ಸೊ ನಿನಗೇನು ಅನ್ನಿಸ್ತಾ ಇದೆ? ಕಾರಲ್ಲಿ ಕುತ್ಕೊಂಡು ಕುತ್ಕೊಂಡು ಬೋರ್ ಆಗ್ತಾ ಇದೆಯಾ ಅಥವಾ are you enjoying it?
ನಂಗೆ ನಿನಗೆ ಸ್ಟ್ರೈನ್ ಆಗ್ತಿದೆ ಅಂತ ನನಗನ್ಸ್ತಿದೆ. ನನಗೇನು ಸ್ಟ್ರೆಸ್ಸು, ಸ್ಟ್ರೈನು, ಸುಸ್ತು ಏನೂ ಇಲ್ಲ.
Nice, that's the case, well and good.
ಏನು ಏನು ಮಾಡ್ತಾ ಇದ್ದೆ?
So ಯಾರು ಬರ್ತಾ ಇದ್ದಾರೆ ಅಂದರೆ ಬೇರೆ ಯಾರೂ ಇಲ್ಲ, ನಮ್ಮ ಮೋಹನ್ ರೆಡ್ಡಿಗಾರು and his wife and wife sister. So ಮೂರು ಜನ ಅವರು. ಆ್ಯಕ್ಚುಲಿ ನಮ್ಮ ಮೋಹನ್ನು ಜಿ ಎಸ್ ಎಲ್ ಮಾಡಬೇಕಾಗಿತ್ತು.
ಹೌದು.
ನಾನು ಹೇಳಿದ್ದೆ, ಮಚ್ಚ ನಾವು ಹೆಂಗಿರೂ ಐಲೆಕ್ಸಲ್ಲಿ ಹೋಗ್ತಾ ಇದ್ದೀವಿ, ಲಗೇಜ್ ಗಿಗೇಜ್ಗೆಲ್ಲ ನಮ್ಮ ಗಾಡಿ ಇರುತ್ತೆ, ನೀನು ಮಾಡಬೇಕು ಅಂತ ಇದೆಯಾ ಎತ್ಕೊಂಬಿಡು ಜಿ ಎಸ್ ಎ, ನೀನು ಆರಾಮಾಗಿ ಬಂದ್ಬಿಡು ಅಂತ. ಅವ್ನಿಗೆ ಸಿಕ್ಕಾಪಟ್ಟೆ ಜೋಶ್ ಇತ್ತು, ಅವ್ನು ಮಾಡೋಕ್ಕೂ ಎಲ್ಲ ರೆಡಿ ಮಾಡ್ಕೊಂಬಿಟ್ಟಿದ್ದ, ಬೈಕು ಎಲ್ಲ ಸರ್ವಿಸ್ ಮಾಡಿಸ್ಬಿಟ್ಟಿದ್ದೆ. ಯಾಕಂದರೆ ಅವ್ನು ಬೈಕ್ ತೆಗಿಯೋದೇ ಇಲ್ಲ, ನಮ್ಮ ಜೊತೆ ರೈಡ್ ಮಾಡಿಲ್ಲ ಅಂದರೆ ಅವ್ನು ಬೈಕೇ ಓಡಿಸಲ್ಲ. ಸೊ ಎಲ್ಲ ರೆಡಿ ಮಾಡ್ಕೊಂಡ. ಬಟ್ ಏನಂದರೆ ಡೇಟ್ಸ್ದು ಸ್ವಲ್ಪ ಮ್ಯಾಚ್ ಆಗಿಲ್ಲ. ನಾವು ಹೋಗೋ ಟೈಮಿಗೆ ಅವ್ನು ಬಿಡೋಕ್ಕಾಗ್ತಾ ಇದ್ದಿಲ್ಲ, ಅವ್ನಿಗೇನೋ ಸ್ವಲ್ಪ ಬೇರೆ ಕೆಲಸ ಇತ್ತು. ಹಂಗಾಗಿ ಇನ್ನು ನಾವು ಬಂದ್ಬಿಟ್ಟಿದ್ವಲ್ಲ ಆಲ್ರೆಡಿ ಡೆಲ್ಲಿಗೆ, ಇನ್ನು ಬೇರೆ ಆಪ್ಷನ್ ಇದ್ದಿದ್ದಿಲ್ಲ. ಅವ್ನು ತಿರ್ಗಿ ಅಲ್ಲಿಂದ ಸ್ಟಾರ್ಟ್ ಮಾಡಿದ್ರೆ ನಮಗೂ ಅವನಿಗೆ ಫೋರ್ ಫೈವ್ ಡೇಸ್ ಡಿಲೇ ಇರುತ್ತೆ.
ಹ್ಮ್.
ಹಂಗಾಗಿ ಸರಿ ಆಯ್ತು, ನಾನು ಫ್ಲೈಟ್ ಹಾಕೊಂಬಿಡ್ತೀನಿ, ಕಾರಲ್ಲೇ ಮಾಡ್ಬಿಡೋಣ. ಅವ್ನಿಗೆ ಆ್ಯಕ್ಚುಲಿ ರಾಕ್ಸ್ ಇಷ್ಟ, ರಾಕ್ಸು ತೊಗೋಬೇಕು ಅಂತಲೂ ತುಂಬ ಇದು ಮಾಡ್ತಾವನೆ. ನೋಡೋಣ, ಆದಷ್ಟು ಬೇಗ ಬರ್ಬೋದು. ಸೊ ಅದಕ್ಕೆ ರಾಕ್ಸೇ ತೊಗೋತಾ ಇದ್ದಾರೆ ಅವ್ರು. ಆ್ಯಕ್ಚುಲಿ ರಾಕ್ಸಲ್ಲೇ ಈಗ ಅವ್ರು ಮಾಡೋದು ಲಡಾಖ್, ಅಂದರೆ ರಾಕ್ಸ್ ಫಾರ್ ರೆಂಟ್ ಚಂಡೀಗಢಲ್ಲಿ ತೊಗೊಳೋದು. ಬಟ್ ಆ್ಯಕ್ಚುಲಿ ಅವರು ಡೆಲ್ಲಿಗೆ ಬರ್ತಾ ಇರಲಿಲ್ಲ, ಚಂಡೀಗಢಕ್ಕೆ ಬರಬೇಕಾಗಿತ್ತು. ಬಟ್ ಚಂಡೀಗಢದ ಪ್ರಾಬ್ಲಮ್ ಏನಂದರೆ ಹೆವಿ ಎಕ್ಸ್ಪೆನ್ಸಿವ್ ಇದೆ ರೇಟ್ಸು ಫ್ಲೈಟ್ಸ್, ಅದೇನಕ್ಕಂತ ಗೊತ್ತಿಲ್ಲ, ಮೋಸ್ಟ್ಲಿ ದೀಪಾವಳಿ ಟೈಮ್ ಇದು ಅದಕ್ಕೆ. ಆಮೇಲೆ ಬರೋವಾಗ ಡೇಟ್ಸ್ಗೆ ರನ್ವೇ ಕ್ಲೋಸ್ ಅಂತೆ, ರನ್ವೇ ಮೇಂಟೆನೆನ್ಸ್ಗೆ ಏರ್ಪೋರ್ಟೇ ಕ್ಲೋಸು.
ಹೌದು.
ಅದಕ್ಕೆ ಇನ್ನೇನು ಅವ್ನಿಗೆ ಆಪ್ಷನ್ ಇದ್ದಿದ್ದಿಲ್ಲ. ಮಚ್ಚ ಆಯ್ತು ಡೆಲ್ಲಿ ಟು ಡೆಲ್ಲಿನೇ ಮಾಡ್ತೀನಿ ನಾನು, ಡೆಲ್ಲಿಗೆ ಫ್ಲೈಟ್ ಹಾಕೋಬಿಡ್ತೀನಿ ಅಂದ. ಸರಿ ಆಯ್ತು, ಡೆಲ್ಲಿಲೇ ಪಿಕ್ ಮಾಡೋಣ.
ಆ್ಯಂಡ್ ಹೇಳ್ತಾ ಇದ್ರಪ್ಪ, ಏನೋ ಮೇಂಟೆನೆನ್ಸ್ ಏನೋ ಮಾಡ್ತಾ ಇದ್ದಾರೆ. ಅದು ಕೂಡ ವೆಬ್ಸೈಟಲ್ಲಿ ಹೇಳಿದ್ರು, ಈ ಥರ ಪೀಕ್ ಸೀಸನಲ್ಲಿ ಏನಕ್ಕೆ ಮೇಂಟೆನೆನ್ಸ್ ಮಾಡ್ತಾ ಇದ್ದಾರೆ ಅಂತ ಗೊತ್ತಿಲ್ಲ, ರನ್ವೇನಲ್ಲಿ ಏನೋ ಪ್ರಾಬ್ಲಮ್ ಇದೆ ಅಂತ, ಅದಕ್ಕೆ ಮೇಂಟೆನೆನ್ಸ್ಗೆ ಬಂದಿದ್ದಾರೆ.
ಅದೇ ರನ್ವೇ ಮೇಂಟೆನೆನ್ಸು ಅವ್ರದ್ದು. ಮಿಲಿಟ್ರಿ ಬೇಸು ಮತ್ತು ಕಮರ್ಷಿಯಲ್ ಏರ್ಲೈನ್ಸು ಎರಡೂ ಒಂದೇ. ಆರ್ಮಿ ಬೇಸು ಮತ್ತು ಅಂದರೆ ಏರ್ಫೋರ್ಸ್ ಬೇಸ್ ಏನಿದೆ ಅದು ಮತ್ತು ಏರ್ಪೋರ್ಟ್ ಎರಡೂ ಒಂದೇ ರನ್ವೇನೇ ಶೇರ್ ಮಾಡೋದು. ಸೇಮ್ the same air ಸ್ಪೇಸೇ share ಮಾಡೋದು ಅವರು ಏರ್ ಬೇಸು.
ನಿಂಗೆ ಗೊತ್ತಾ ಅದೆಲ್ಲ?
ಹ್ಞೂ, ಅದು ನಂಗೆ ಗೊತ್ತು, ನಾನು ನೋಡಿದ್ದೀನಿ.
ನೋಡಿದ್ಯಾ?
ಚಂಡೀಗಢಲ್ಲಿ ಇಳಿತೀನಲ್ಲ, ಅಲ್ಲೇ ಕಾಣಿಸ್ತವೆ ನಿಮಗೆ ಫೈಟರ್ ಜೆಟ್ಗಳೆಲ್ಲ.
ಓ, ನೀನು ಚಂಡೀಗಢದಲ್ಲಿ ಇಲ್ದಿದ್ಯಾ?
ಹಾಂ, ನಾನು ಲಾಸ್ಟ್ ಟೈಮ್ ಲದಾಖಿಗೆಲ್ಲ ಹೋಗಿದ್ದೀನಲ್ಲ, ಸೊ ನಾನು ಅವಾಗ ನೋಡಿದ್ದೀನಿ ಅಲ್ಲಿ ಫೈಟರ್ ಜೆಟ್ಗಳು ಅದು ಇದು ಎಲ್ಲ ಮಿಲಿಟ್ರಿ ಎಕ್ವಿಪ್ಮೆಂಟ್ಸೇ ಬೇಜಾನ್ ಕಾಣಿಸ್ತವೆ ನೀವು ಲ್ಯಾಂಡ್ ಆಗ್ತಾ ಇದ್ದಂಗೆ ಚಂಡೀಗಢಲ್ಲಿ.
ಹ್ಞೂ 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 ಹ್ಞೂ
ಸೊ ಅದು ರನ್ವೇ ಮೇಂಟೆನೆನ್ಸು ಅವಾಗವಾಗ ಮಾಡ್ತಿರ್ತಾರೆ, ಹಂಗಾಗಿ ಅದು ಕ್ಲೋಸ್ ಆಗಿದೆ ಆ ಡೇಟ್ಸ್ಗೆ. ಸೊ ಬನ್ನಿ ಹೋಗೋಣ, let's go pick up our friends.
busy.
ಎತ್ತಿಡು fast fast ಆಗಿ.
The devil is back.
ಕೊಡು, ಇಟ್ಕೊಂತೀನಿ, ಹೋಗ್ಲಿ, ಕಷ್ಟ ಪಡ್ತಾ ಇದೀಯಾ.
ಹೇ, ಅದ್ರಲ್ಲಿ ಇಡು ಬೇಬಿ.
ಹಾಂ ಹಿಡ್ಕೊ. ಓ ಈ ಬಟ್ಟೆಗೆ ಈ ಬಟ್ಟೆಗೆ ನೋಡಿ ಹೆಂಗೆ ಕಾಂಟ್ರಾಸ್ಟ್ ಹೆಂಗೈತೆ.
ಅದಕ್ಕೆ ಅಲ್ಲಿ ಕೇಳಿದ್ದು, ಇದೆಲ್ಲ ತೆಗಿಬೇಕು ಕ್ಲೀನ್ ಮಾಡ್ಬೇಕಂದ್ರೆ. ಇದೆಲ್ಲ ತೆಗೆದ್ಬಿಟ್ರೆ ನಾವ್ ಅಲ್ಲೇ ಇರ್ಬೇಕಲ್ಲ.
ಅದೇ ರಂಜನ್ ಆಗಿದ್ರೆ ಇಷ್ಟೊಂದು ವಾಶ್ ಮಾಡ್ಕೊಂಡ್ ಬಂದ್ಬಿಡ್ತಾ ಇದ್ರು.
ಆ ರಬ್ಬರ್ ಇದೆಲ್ಲ ಜಾರ್ತಾ ಇಲ್ಲ, ಮುಂಚೆ ಸೊರ್ರ ಅಂತ ಆಡ್ಬಿಡ್ತೀನಿ.
ತಡಿ ತಡಿ ತಡಿ. ಹಾಂ ಹಾಂ
ಮಲ್ಕೊಂಡಿಲ್ಲ ರಾತ್ರಿ ಎಲ್ಲ.
ಇವರು ಫುಲ್ ರೇಗಿಸ್ತಾ ಇದ್ರು.
ಇದೇನು ಏನಿದೆ ಇದರಲ್ಲಿ?
ಏ
ಇನ್ ಸ್ವಲ್ಪ ಹೋಗುತ್ತೆ ಹೊರಗಡೆ.
ಅಲ್ಲ, ನಿಜ ಊಟ ತಿಂದಿಲ್ಲ, ಏನ್ ಹಿಂಗಾಗಿದ್ಯಾ? ನರ್ಸಸ್ ನಾರಾಯಣ ಭಟ್ರ.
ಅಯ್ಯ
ಏ ಫುಲ್ ಡಿಗ್ನರೆಸ್ ಎವ್ರಿ ಡೇ.
ಸ್ಟ್ರಾಪ್ ಎಳಿ ಸಾಕು.
ಆಲ್ರೆಡಿ ಅಷ್ಟು ದೊಡ್ಡದು ಕಲ್ಸಿದ್ಯಾ, ಇನ್ನ ಏನ್ ಕಲ್ಸಿದ್ಯಾ?
ಆ ಸ್ಟ್ರಾಪ್ನ ಹಿಂಗೆ ತಳ್ಳು. ಓ ಚಪ್ಪಲಿ ಎಲ್ಲ ಎಗರ್ಕೊಂಡು ಹೋಗ್ಬಿಟ್ರೆ ತೊಂದರೆ ಇಲ್ಲ, ಎಲ್ಲ ಕೆಳಗಡೆ ಹಾಕ್ಬಿಡೋಣ ಸ್ವಲ್ಪ ಈಸಿ.
ಚಪ್ಪಲಿ ಎಗರ್ಕೊಂಡು ಹೋಗುತ್ತೆ, ಅದನ್ನು ಎಗರ್ಕೊಂಡು ಹೋಗುತ್ತೆ.
ಇಲ್ಲ ಇಲ್ಲ ಅಷ್ಟೇ, ಏನಾಗಲ್ಲ,
ಶೂ, ಅದು ಶೂ ಹಾಕ್ ಬೇಬಿ, ನಂಗೆ ಶೂ ಬೇಕು.
ಏ, ಒಂದ್ ಫೋರ್ ಅವರ್ಸ್ ತಾನೆ, ಕುತ್ಕೋ ಸುಮ್ನೆ ಸೈಲೆಂಟ್ ಆಗಿ, ಏನಾಗಲ್ಲ.
ಏ, ಫುಲ್
ತಗೊಂಬಚ್ಚ.
ಏನು ಬೀಳಲ್ಲ ಅದು. ಓಕೆನಾ? ಹಾಂ, ಈ ಪಿಲ್ಲೋ ಇದಿಲ್ಲೇ ಹಾಕ್ಬಿಡೋಣ.
ಏ ಏ ಏ, ನಾನು ನನ್ ಮೇಲೆ ಇಟ್ಕೊಂತೀನಿ.
ಆಗ್ತಾ ಇದೆ.
ಏನ್ ದೀಪ ಹೇಳಿ, ಬೆಲ್ಲಿಗಾಗ್ಬಿಟ್ಟಿದ್ಯಾ ಅಂತ?
ಏನೋ ಅವಳು ನೋಡಿದ್ರೆ ಟ್ಯಾನ್ ಆಗಿದೆಯಾ ಅಂತ ಅವಳೆ.
ಬೆಲ್ಲಿಗಾಗ್
Okay, come on, get inside.
ನೋಡಿಲ್ಲ ಹೆಂಗ್ ಕೆಳಗಡೆ ಬಿಸಾಕ್ಬಿಟ್ಟಿದ್ಯಾ
ಏ ಏನು ಬಿಸಾಕಿಲ್ಲ ಅತ್ತು. ಓಹೋ
ಎಲ್ಲ. ಒಂದೊಂದ್ ಕೆಲಸ ನೀನ್ ನಂಬ್ಕೊಂಡ್ ಬಂದು ತಿನ್ನೋನ್ ಗೊತ್ತ.
ಏ ಏನು ಆಗಿಲ್ಲ. ಎಲ್ಲಿದೆ? ಧೂಳೇ ಇಲ್ಲ ಅದರಲ್ಲಿ.
ಬೈಲಿ ಬೈಲಿ ನೋಡಿಲ್ಲ, ಎದುರ್ತಾ ಇರೋದು.
ಎಲ್ಲಿದೆ ನೋಡು. ಕುಳಿಲ್ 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 ಇದಕ್ಕೂ ಮಾಡ್ಕೊಡ್ತೀನಿ ಕೊಡು.
ಧೂಳಿತ್ತು. ಏಯ್ ಬೇಬಿ ಬೇಡ, ಕಾರ್ ಓಡಿಸ್ತಿರ್ತಾನ ಅವ್ನು ಆಮೇಲೆ.
ಅಲ್ಲ, ನಿಂಗ್ ನೋಡ್, ನೀನ್ ಹೆಂಗ್ ನನ್ ಬಿಲೋನ್ ಕೆಳಗಡೆ ಬಿಸಾಕಿದ್ಯಾ ನೀನು?
ಏನು
That is your responsibility to keep it in the ಏ, ನಿಮ್ಗೇನವರು ನೀನು ಒಬ್ಳು ಇಂಗ್ಲೀಷಲ್ಲಿ ಸಾಯ್ತಾನಪ್ಪ.
ಇಂಗ್ಲಿಷ್ ಲೇಡಿ.
ಬ್ರೇಕ್ಫಾಸ್ಟ್ ನೀವು ಮಾಡಿಲ್ಲ ಅಲ್ಲ ಇನ್ನ?
ಇಲ್ಲ ಇಲ್ಲ, ಮಾಡಿಲ್ಲ ಮಚ್ಚ. ಅಲ್ಲಿ ನೀವು ಮಾಡಿಲ್ಲಲ್ಲ ಹೋಟ್ಲಲ್ಲಿ?
ನಾವು ಮಾಡಿಲ್ಲ.
Okay, let's start the journey.
ఏమి ఇందా మచ్చా, ఇది పెట్టుకో.
Yes.
Okay darlings, we've just stop for breakfast. ಇಲ್ಲೇ ಡೆಲ್ಲಿ ಟು ಚಂಡೀಗಢ ಹೈವೇನಲ್ಲಿ ಯಾವುದೋ ಒಂದು ಒಳ್ಳೆ ಇದು ಸಿಕ್ತು ಸ್ಪಾಟು. ಇಲ್ಲಿ ಹಲ್ದಿರಾಮ್ಸು, ಮೆಕ್ಡೊನಾಲ್ಡ್ಸು, ಸಬ್ವೆ ಎಲ್ಲ ಇದೆ ಆ್ಯಕ್ಚುಲಿ. ಸೊ ನೋಡಿ ಇವಾಗ ಹೈಲಕ್ಸಲ್ಲಿ almost one two three four ಫ್ಯಾಮಿಲೀಸ್ದು luggage ಹಾಕಿರೋದು ಇವಾಗ ಲೆಕ್ಕ ನೋಡಿದ್ರೆ. ನಮ್ಮ ಹೇಮಂತದು ಇದೆ ಇಲ್ಲಿ ಟಯರ್ಸು, ಆಮೇಲೆ ಅದು ಇದು ಎಲ್ಲ. ನಮ್ಮ ಮೋಹನ್ ರೆಡ್ಡಿ ಅವ್ರದ್ದು ಫುಲ್ಲು, ಅವ್ರದ್ದು, ಅವ್ರ ವೈಫ್ದು, ಅವ್ರ ಸಿಸ್ಟರ್ದು, ನಂದು, ತೇಜುದು, ಎಷ್ಟು ಜನರ ಲಗೇಜ್ ಹಾಕಿದ್ದೀವಿ ನೋಡಿ ಇಲ್ಲಿ.
ಎಲ್ಲ ನೀಟಾಗಿ ಟೈಮ್ ಆಗ್ಬಿಟ್ಟಿದ್ದೀವಿ, ಬಂಜಿ ಕಾರ್ಡ್ಸ್ ಎಲ್ಲ ಹಾಕ್ಬಿಟ್ಟು ಸಾರ್ಟೆಡ್ ಗುರು, ಎಲ್ಲೂ ಏನು ಬೀಳಲ್ಲ. ಲಗೇಜ್ ಕ್ಯಾರಿಂಗ್ ಕೆಪಾಸಿಟಿ ನೋಡಿ ಡಾರ್ಲಿಂಗ್ಸ್ ಇದ್ರದ್ದು. ಅದಕ್ಕೆ ಗುರು ಹೇಳೋದು ಐಲಕ್ಸು ಸಿಕ್ಕಾಪಟ್ಟೆ ಬೆನಿಫಿಷಿಯಲ್ ಆ್ಯಕ್ಚುಲಿ ಈ ಥರ ನಮ್ಮ ಥರ ಟೂರರ್ಸ್ಗೆ. ಇಷ್ಟು ಲಗೇಜ್ ಹಾಕಿದ್ರು ಆ ಪವರಲ್ಲಿ ಒಂದೇ ಒಂಚೂರು ಡಿಫ್ರೆನ್ಸ್ ಗೊತ್ತಾಗಲ್ಲ ನಿಮಗೆ. ನೋಡೋಣ ಪಚಡಿ
ಅದೇನೋ ಬೇರೆ ಇದ್ರಲ್ಲಿ ಮೈದಾನಲ್ಲಿ ಮಾಡಿಲ್ಲ ಇದು.
ಹಂಗೆ ಚೋಲೆ ಭಟೋರಾ ಇನ್ ಹಲ್ದಿರಾಮ್ಸ್. ಏಯ್ ಚೆನ್ನಾಗೈತೆ. ಇವ್ರು ನೋಡಿ ಡಾರ್ಲಿಂಗ್ಸ್, ನಾರ್ತ್ ಇಂಡಿಯಾಗೆ ಬಂದ್ಬಿಟ್ಟು ದೋಸೆ ತಿಂತವ್ರೆ. ಅವ್ರ ದೋಸೆನೇ ಮಾಡೋಕ್ಕೆ ಬರಲ್ಲ ಇವ್ರಿಗೆಲ್ಲ.
ಯಾರು ಹೇಳಿದ್ದು?
ಇಲ್ಲಿ ಬಂದು ದೋಸೆ ತಿಂತವ್ರೆ.
ಅವರೆಲ್ಲ ಸರ್ಟಿಫೈಡ್ ಚೆಫ್ಸು, ಎಲ್ಲ ಕಲ್ತಿರ್ತಾರೆ.
ಇಲ್ಲಿ ಬಂದು ಹ್ಞೂ ಸರ್ಟಿಫೈಡ್ ಚೆಫ್ಸು. ಹೆಂಗೈತೆ ಮತ್ತೆ ದೋಸೆ?
ಪಕ್ಕಾದ ಸೂಪರ್ ಆಗಿದೆ.
ಫ್ರಿಜ್ಜಲ್ಲಿ ಇಟ್ಟವ್ರಂತೆ ಚಟ್ನಿನ, ಅಂಥ ಚಟ್ನಿ ಕೊಟ್ಟವ್ರೆ.
ನಾನು ಹೇಳಿದ್ನಾ ನೀನ್ ತಿಂದ ಸಕ್ಕತ್ತಾಗಿದೆ. ಇಲ್ಲ, ಈಗ ತಾನೇ ಅಲ್ಲಿ ಫ್ರಿಜ್ಜಲ್ಲಿ ಇಟ್ಟಿರೋದು ಕೊಟ್ಟಿದ್ದಾರೆ.
ಹಾಂ ಅದೇ.
ಅವ್ನು ನೋಡ್ಕೊ ಅಂತ ಹೇಳ್ದೆ, ಅದೇನು
ಏಯ್ ನೋಡ್ಕೊ, ಯಾರು ಇಲ್ಲೆಲ್ಲ ಮುಟ್ಟಲ್ಲ ಅನ್ಸುತ್ತೆ ಅದನ್ನ. ಸೊ ನಮಗೆ ಲಗೇಜ್ದೇ ಒಂದು ಟೆನ್ಷನ್ ಇತ್ತು. ಓಪನ್ ಇದೆಯಲ್ಲ ಇವಾಗ.
ಯಾಕಂದ್ರೆ ಡಿ ವಿ ನೀಟಾಗಿ ಇಟ್ಟಿಲ್ಲ ಏನು, ಅದಕ್ಕೆ.
ಗೆಟ್ ಇನ್ಸೈಡ್. ಹಾಂ
ಯಾಕಂದ್ರೆ ಡಿ ವಿ ಏನು ನೀಟಾಗಿ ಇಟ್ಟಿಲ್ಲ ಲಗೇಜ್ ನ ಸುಮ್ ಸುಮ್ನೆ ಎತ್ತಾಕೊಂಡು
ಉಜ್ವಲ್ ಎಲ್ಲ ನಾನು ಬಿದ್ದೋದ್ರೆ ಕಾಲ್ಗೆ ಇದು ಕಟ್ಬಿಟ್ಟು, ಇಲ್ಲಿ ಕಾಲು ಕಟ್ಬಿಟ್ಟು ಒಂದು ಕಾಲಿಗೆ ಎಳ್ಕೊಂಡು ಹೋಗ್ಬಿಡ್ತೀನಿ ಐಸಲ್ಲಿ.
ಏನಿದೆ ಅಷ್ಟೇ. ನನ್ ಗಂಡ ಆಮೇಲೆ ನಿನ್ಗೆ ಮಾಡ್ತಾರೆ ಪೂಜೆ.
ಏನಣ್ಣ ಮಿಸ್ಸಿಂಗ್ ಆಯ್ತಾ ನೋಡ್ರಿ ಒಂದು ಸ್ವಲ್ಪ.
ಏನಿದೆ ಅಂತ
ತೇಜು ಅವ್ರ ಶೂಸ್ ನೋಡ್ಕೊಂತ ಇದ್ದಾರೆ.
ಫಿಟ್ನೆಸ್. ಹ್ಮ್
ಅಯ್ಯ ಇಲ್ಲೇನೋ ಇತ್ತಲ್ವಾ, ಏನೋ ಮಿಸ್ಸಿಂಗ್ ಇದೆ.
ಉಜ್ಜುದು ಬ್ಯಾಗ್. ಏ ಏನತ್ತೆ ಏನೋ ಇಲ್ಲಿ?
ನಿಂದು ರೆಡ್ ಬ್ಯಾಗ್ ಎಲ್ಲಿ?
ಇಲ್ಲ ಇಲ್ಲ ಏನಿಲ್ಲ.
ಏಯ್ ರೆಡ್ ಬ್ಯಾಗ್ ಅವನು
ಹೌದು, ಅಲ್ಲೇ ತಾನೇ ಇಟ್ಟಿದ್ ರೆಡ್ ಬ್ಯಾಗ್.
ಇಲ್ಲೇ ಇದ್ದಿದ್ದು ಮಚ್ಚಾ ರೆಡ್ ಬ್ಯಾಗು.
ನಮ್ಮ ಮ್ಯಾಗಿ ಪ್ಯಾಕೆಟ್ಲು
ಅಲ್ಲ, ಆ ಕಡೆ ನೋಡು, ಆ ಕಡೆ. ಆ
ಇಲ್ಲ ಗುರು,
ಓ ಬಿದೋಗಿದೆ ಮತ್ತೆ.
ಇದೋಗ್ಬಿಡಿದೆ.
ಏಯ್
ರೆಡ್ ಬ್ಯಾಗ್ ಇಲ್ಲೇ ತಾನೇ ಇಟ್ಟಿದ್ದಿದ್ದು
ఈడుంది.
ಏ ಅದ್ರಲ್ಲೆಲ್ಲ ಮ್ಯಾಗಿ ಪ್ಯಾಕೆಟ್ ಸ್ನಾಕ್ಸ್ ಎಲ್ಲ ಇದೆ ದೀಪೇಶ್. ಏ ಡಿಪ್ರೆಷನ್.
ಏ ಇಲ್ಲ, ಈ ಪಕ್ಕ ಈ ಪಕ್ಕ ಫಸ್ಟ್ ಈ ಪಕ್ಕ ఉండే నాకు ఆ పక్క పెడతామా ఏమో తెల్ల.
ಅಷ್ಟೇ ತಾನೇ.
ನಾನ್ ಸುಮ್ನೆ ತಮಾಷೆ ಮಾಡಿದ್ ನೋಡ್ದೆ. ನೀನ್ ಅವ್ರ ಜೊತೆ ಸೇರ್ಕೊಂಡ ನಿನ್ ಕಿತ್ತಾಕ್ತೆ ಹೋಗಿ ಸಿಸ್ಟರ್ಸ್. ಏ ಐವತ್ ಸಾವಿರದು ಏನದು ರೇಬನ್ ಹಾಕೊಂಡು ಹಿಡಿಯಕ್ ಆಗ್ತಾ ಇಲ್ಲ ನಿನ್ ಕಡೆ.
ಏನ ಅದು ನಿನ್ನ ವಾಯ್ಸ್ ಏನು ಕೇಳಿಸಲ್ಲ ಬಿಡು, ಒಂದು ಮೈಕ್ ನನ್ನ ಹತ್ರ ಇದೆ.
ನಾನೆಲ್ಲ ಟಿವಿ ಬ್ಲಾಗ್ ಅಲ್ಲಿ ಬರೋದಿಲ್ಲ.
ఏ ఆ ట్రిప్ అయ్యే గంట అంతా రికార్డ్స్ కావాలి, నువ్వు కూడా వేస్ట్ చేయొద్దు ఊరుట్కే.
ಏನಿಲ್ಲ ಮಚ್ಚ, ಏ ಇರುತ್ತೆ ಸಾಲುತ್ತೆ.
మచ్చా ಅವಳು ಆಫೇ ಮಾಡಲ್ಲ, ಹಿಡ್ಕೊಂಡೇ ಇರ್ತಾರ.
ಅದಕ್ಕೆ ಲ್ಯಾಪ್ಟಾಪ್ ತಂದಿದ್ದೀನಿ ಡೇಟಾ ಟ್ರಾನ್ಸ್ಫರ್ ಮಾಡೋಕ್ಕೆ.
ತಂದಿದ್ಯಾ?
ಹಾಂ
ಲ್ಯಾಪ್ಟಾಪ್ ಇದೆ, ಏನೇ ಟ್ರಾನ್ಸ್ಫರ್ ಮಾಡ್ತಾ ಇದ್ದೀನಿ.
Three hours later.
darlings, finally reached Chandigarh successfully. So ಇಲ್ಲಿ ಏನು ಸೀನಪ್ಪ ಅಂದರೆ, ನಮ್ಮ ಮೋಹನ್ ಅವರು ಕಾರ್ ತಗೋತಿದ್ದಾರೆ. ಯಾವ ಕಾರು ಅಂತ ತೋರಿಸ್ತೀನಿ ಬನ್ನಿ. ಸೊ this one, ಈ ವೈಟ್ ರಾಕ್ಸ್ ತಗೋತಿದ್ದಾರೆ. ಸೊ ಫುಲ್ ಲಡಾಖ್ ಸರ್ಕ್ಯೂಟು ನಮ್ಮ ಮೋಹನ್ ಅವರು ವೈಟ್ ರಾಕ್ಸಲ್ಲಿ ಮಾಡ್ತಾರೆ.
ಮೋಹನ್ ಅಂತ ಅದು ಉಜ್ವಲ.
ಮೋಹನ್, ಉಜ್ವಲ ಮತ್ತು ಉಜ್ವಲ ಸಿಸ್ಟರ್.
ಏ ಒಳಗಡೆ ರೆಡ್ ಇಂಟೀರಿಯರ್ಸ್ ಇದೆ ನೆಕ್ಲೆಸ್ ಎಲ್ಲ ಇದೆ.
ರೆಡ್ ಇಂಟೀರಿಯರ್ಸ್ ಇದೆಯಾ? ಮೋಕಾನಾ ಅಥವಾ ರೆಡ್ಡಾ? ಮೋಕಾ ಅನ್ಸುತ್ತೆ. ಓ ಇಲ್ಲ, ರೆಡ್ ಇಂಟೀರಿಯರ್ಸು. ವಾವ್, ಸಖತ್ತಾಗಿದೆ ಗುರು.
ಇದ್ರಲ್ಲೇ ಹೋಗ್ಬಿಡೋಣ ಅನ್ಸ್ತಾ ಇದೆ.
ಹತ್ಕೊಂಬಿಡಿ ಇದ್ರಲ್ಲೇ, ತೊಂದರೆ ಇಲ್ಲ.
ನೀನ್ ಒಬ್ನೇ ಬರ್ತೀಯಾ? ಆಮೇಲೆ ನೀನ್ ನಿದ್ದೆ ಮಾಡ್ಬಿಡ್ತೀಯಾ?
I am okay. ಹೆಂಗಿರೋ ನೀವು ನಾಲ್ಕು ಜನ ಇರ್ತೀರಾ ಕಾರಲ್ಲಿ.
ಏನಕ್ಕೆ ಹಂಗ್ ಝೂಮ್ ಮಾಡೋದು?
ಇರೋ ಪಿಂಪಲ್ಸ್ ಇರೋ ಬರೋ ಪಿಂಪಲ್ಸ್ ಎಲ್ಲ ಕಾಣಿಸ್ಲಿ ಅಂತ.
ಏ ದೀಪು,
ಹಾಂ,
ಮರ್ಯಾದೆ ಎಲ್ಲ ತೆಗೆದ್ಬಿಡು.
ಯಾರಾದ್ರೂ ಒಬ್ರು ಆಚೆ ಇರ್ಬೇಕು, ಅಲ್ಲಿಂದ ಒಂದು ಕವರ್ ಎತ್ಕೊಂಡು ಹೋಗ್ಬಿಟ್ರೆ ಗೊತ್ತಾಗಲ್ಲ.
ಏನು ಇಲ್ಲ ಇಲ್ಲ, ಯಾರು ಗೊತ್ತಲ್ಲ ಇಲ್ಲೆಲ್ಲ
ಅದ್ರಲ್ಲೇನ್ ವಜ್ರ ವೈಡೂರ್ಯನ ಇದೆ.
ವಜ್ರ ವೈಡೂರ್ಯ. ಸೊ ನಮ್ಮ ಹೈಲು ಬೇಬಿಲಿರೋ ಲಗೇಜ್ ಎಲ್ಲ ಇವಾಗ ಇವ್ರದ್ದು ಮೋಹನ್ ಅವ್ರದ್ದು ಏನೇನು ಲಗೇಜ್ ಇದೆ ಎಲ್ಲ ಶಿಫ್ಟ್ ಆಗುತ್ತೆ. ಸೊ ಶಿಫ್ಟ್ ಆದಮೇಲೆ ನನಗೆ ಇಲ್ಲಿ ಖಾಲಿ ಸ್ಪೇಸ್ ಸಿಗುತ್ತೆ, ನಾನು ಕ್ಲೋಸ್ ಮಾಡ್ಕೊಂಬಿಡ್ತೀನಿ ಅವಾಗ ಇದನ್ನು ಟಾನ್ಯೋ ಕವರ್ನ. ಸೊ ಇವತ್ತು ಆ್ಯಕ್ಚುಲಿ ನಾವು ನಿನ್ನೆ ಅಂದ್ಕೊಂಡಿದ್ದು ಚಂಡೀಗಢಲ್ಲಿ ಉಳ್ಕೊಂಬಿಡೋಣ ಕಾರ್ ತೊಗೊಂಡು, ಯಾಕಂದರೆ ಟೈಮೆಲ್ಲ ಅರ್ಧ ದಿವಸ ಇದಕ್ಕೆ ಹೋಗ್ಬಿಡುತ್ತೆ. ಡೆಲ್ಲಿಯಿಂದ ಚಂಡೀಗಢ ಬಂದು ಕಾರ್ ತೊಗೊಂಡು ಉಳ್ಕೊಂಬಿಡೋಣ ಅಂತ ಅಂದ್ಕೊಂಡ್ವಿ. ಬಟ್ ಮನಾಲಿಗೆ ಒಟ್ಬಿಡೋಣ ಇಲ್ಲಿಂದ, ಆನ್ the way ಕತ್ಲಾಗಂಗೆ ನೋಡಿಕೊಂಡು ಅಲ್ಲೆಲ್ಲಾಗತ್ತೋ ಅಲ್ಲಿ ಸ್ಟೇ ಮಾಡ್ಕೊಳ್ಳೋಣ ಅಂತ ಇವಾಗ ಪ್ಲ್ಯಾನ್ ಚೇಂಜ್ ಮಾಡ್ಕೊಂಡಿದ್ದೀವಿ. ಸೊ ನಮ್ಮ ಹೇಮಂತ್ ಅವರು already on en route to Manali ಇದ್ದಾರೆ ಅವ್ರು ಆಲ್ರೆಡಿ. ಸೊ ನಾವು ಇಲ್ಲಿಂದ ಹೊರಡ್ತೀವಿ ಈಗ ಕಾರ್ ತೊಗೊಂಡು. ಬಟ್ ಮನಾಲಿ ರೀಚ್ ಆಗಲ್ಲ ಇಲ್ಲಿಂದ. ಮನಾಲಿ ಒಂದು ಸಿಕ್ಸ್ ಟು ಸೆವೆನ್ ಅವರ್ಸ್ ಇದೆ. ಸೊ ನಮ್ಗೆ ಅಷ್ಟೊಂದು ಟೈಮ್ ಇಲ್ಲ, ಇನ್ನೊಂದು ಹಾರ್ಡ್ಲಿ ಒಂದು ಫೋರ್ ಅವರ್ಸ್ ಇರ್ಬೋದು ಅಷ್ಟೇ ಸನ್ಲೈಟು. ಹಾಗಾಗಿ ನೋಡೋಣ, ಆನ್ the way ಎಲ್ಲಾದರೂ ಉಳ್ಕೋಬೇಕಾಗ್ಬೋದು. Will take this car and leave ನಾವು. ಮಚ್ಚ, ಈ ಗಾಡಿ ಬಿಟ್ಟಿರೋದೇ ಇವಾಗ ಇವಾಗ ಹೊಸದೇ ಇರುತ್ತೆ. ಸೊ ನಮ್ಮ ಮೋಹನ್ ಅವ್ರ ಗಾಡಿ ಇಂಟೀರಿಯರ್ಸ್ ನೋಡಿ ಏನು ಸಖತ್ತಾಗಿದೆಯಲ್ಲ, ರೆಡ್ ಕಲರು ಸಖತ್ತಾಗಿದೆ.
ಟ್ರಿಪಲ್ ಕಾರ್ಲ ಇಟ್ಲೇ కదా ಅಟ್ಲಾ.
ಇದು ಆ್ಯಕ್ಚುಲಿ ಬ್ಲ್ಯಾಕ್ ಕಾರ್ಗೂ ಹಾಕ್ಸ್ಬೋದು ಈ ಥರದ್ದು, ಥರ ಚೆನ್ನಾಗೈತೆ ಗುರು, ಕಲರ್ ಸೂಪರ್ ಆಗೈತೆ ಅದು.
ಈ ಕಾರ್ನ ನನಗ್ ತಗೊಂಡಿರೋ ಡ್ರೈವ್ ಮಾಡಕ್ಕೆ
ಅದಕ್ಕೆ ನೀನು ಲಿಪ್ಸ್ಟಿಕ್ ಕಲರ್ ಸೀಟ್ ಹಾಕ್ಸ್ಬಿಟ್ಟಿದ್ಯಲ್ಲ ನೀನು, ಕಳ್ಳಿ.
ಮ್ಯಾಚಿಂಗ್ ಅಂತ.
ಸೂಪರ್ ಆಗೈತೆ ಗುರು ಇಂಟೀರಿಯರ್ಸ್ ಎಲ್ಲ. ಅಂದರೆ ಹೊಸ ಕಾರೇ ಅನ್ಕೊಳ್ಳಿ ಇದು. ತರ್ಟೀನ್ ಸಿಕ್ಸ್ ಸಿಕ್ಸ್ ನೈನ್ ಓಡಿದೆ, ಆಲ್ಮೋಸ್ಟ್ ಬ್ರ್ಯಾಂಡ್ ನ್ಯೂ. ಸೊ ಇದು ಓನರ್ದೇ ಗಾಡಿ ಅಂತೆ.
ಇವಾಗ ಎಲ್ಲೋಗೋಣ? ಎಲ್ಲೋ
ಅದ್ರ ಪಕ್ ಅಲ್ಲ, ಶಿಫ್ಟ್ ಮಾಡ್ಬಿಡೋಣ ಲಗೇಜ್
ಕೊಡು, ನಾನು ನಿನ್ನ ತೆಗಿತೀನಿ ವಿಡಿಯೋ.
ಅಲ್ಲ, ರೆಸ್ಟೋರೆಂಟ್ಗೆ ಹೋಗ್ಬಿಡೋಣ, ರೆಸ್ಟೋರೆಂಟ್ಗೆ ಹೋಗ್ಬಿಡೋಣ ಈಗ.
ಲಗೇಜ್ ಶಿಫ್ಟ್ ಮಾಡಕ್ಕ?
ಅಲ್ಲ ಅಲ್ಲ, ಅದು ಅಲ್ಲಿ ಮಾಡ್ಕೊಳ್ಳೋಣ ಬಿಡು, ಎಲ್ಲಿ ಜಾಗ ಖಾಲಿ ಜಾಗ ಸಿಗುತ್ತೋ ಅಲ್ಲಿ ಮಾಡ್ಕೊಳ್ಳೋಣ.
ಅದೇ ಅದೇ ಅದೇ. ಓ ಕಿಲೋಮೀಟರ್
ಯಾಕಾದ್ರೆ
ಹಾಂ, ಇದು ಎಷ್ಟು ದೂರ ಹೋಗುತ್ತೆ ನೋಡು, ತೋರಿಸ್ತೀನಿ
ಅದೇ ಆ ವ್ಲಾಗ್ ವ್ಲಾಗ್ ಹ್ಮ್ ಏನೇನೋ ಹೋಗ್ತಾ ಇದೆ ಇಲ್ಲಿ ಕೊಡು.
ನೋಡು, ಇಲ್ಲಿಂದ ಕಾಣಿಸುತ್ತೆ ನಿಂಗೆ. ಫುಲ್ ಕಾರ್ ಆಚೆ ಹಿಂಗೆ ಇಟ್ಕೊಂಡ್ರೆ ಫುಲ್ ಕಾರೆಲ್ಲ ಕಾಣಿಸ್ತಾ ಇರುತ್ತೆ.
ಹೌದಾ?
ಹಾಂ,
ಕೊಡು, ಮತ್ತೆ ಇಟ್ಕೊಂಡು ನಿನ್ ಕಾರಿಗೆ ತಕೊಂಡ್ ಬರ್ತೀನಿ.
ಅಲ್ಲಿ ಕೊಡ್ತೀನಿ, ಅದೇ ನಿನ್ನ ಕೆಲಸ.
ಕೊಡ್ತೀವಿ ಆಮೇಲೆ ಹೋಗೋವಾಗ.
ಇವಾಗ ನೀನೇನು ಕರ್ಸಿರೋದು ಅನ್ಕೊಂಡಿದ್ಯಾ?
ನಾ ನಾನು ಚಾರ್ಜ್ ಮಾಡ್ತೀನಿ ಫ್ರೀಯಾಗೆಲ್ಲ ಕೆಲಸ ಎಲ್ಲ ಮಾಡ್ಕೊಡಲ್ಲ ನಿನ್ಗೆ.
ಪಾಪ, ನಾನೇ ಪರವಾಗಿಲ್ಲ, ಗೊತ್ತಾಯ್ತಾ?
ಬೇರೆ ಫುಡ್ దగ్గరుండేది అదే.
ಸೊ ಲಗೇಜ್ ಎಲ್ಲ ಶಿಫ್ಟ್ ಮಾಡಿದ್ವಿ ರಾಕ್ಸ್ಗೆ.
ಬಟ್ ಊಟ ಮಾತ್ರ ಕೊಡಿಸ್ತಾ ಇಲ್ಲ ಇವ್ರು ನನ್ಗೆ.
ಈಗ ರಬ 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 ಅಂತ ಹೊಡೋಣ ಬನ್ನಿ. ಹೆವಿ ಸೆಕೆ ಐತಪ್ಪ ಚಂಡೀಗಢಲ್ಲಿ ಸ್ವಾಮಿ, ಸಿಕ್ಕಾಪಟ್ಟೆ ಬಿಸಿಲೈತೆ. Let's go have some lunch and leave to Manali. Fuel ಹಾಕ್ಸ್ತಾ ಇದ್ವಿ for both Hailu and the Rocks. ಹಾಂ ಭಯ್ಯ, ಹಾಂ,
ਸਾਡੀ ਵੀ ਲੈ ਲੈ ਫੋਟੋ ਅਸੀਂ।
आपका नाम क्या है?
मदन।
मदन।
हम्म।
किधर से हो?
हम हिमाचल सोलन।
हिमाचल। हाँ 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 ठीक है भाई। ಫುಲ್ ಆಯ್ತಾ ಮಚ್ಚ ನಿಂದನು?
हैं? हिमाचल यहाँ से छः किलोमीटर है। लखन की फोटो भी आ गई तेरी, देखो।
ಹೆಂಗೆ ಜೋ ರಿವರ್ಸ್ ಲಮ್ಮ ಪಾರ್ಕಿಂಗು? Okay short parking. ಹಾಂ,
ಗಾಡಿ ಕ್ಯಾಮ್ರಾ ಉದ್ದ ಕಾಣಿಸ್ತಾ ಇದೆ, ಬಟ್ ಇನ್ ರಿಯಲ್ ಹಂಗಿಲ್ಲ.
ಓ ಹೌದಾ ಹೌದಾ? ಅಲ್ಲಿ ನೋಡಲ್ಲಿ, ಅಲ್ಲಿ ನೋಡಲ್ಲಿ ಮುಂದೆ, ಅಲ್ಲಿ ಮುಂದೆ ನೋಡಲ್ಲಿ.
ಕಾಣಿಸ್ತಾನೆ ಇಲ್ಲ ನನ್ಗೆ.
ಓ ಇದು ಮುಂದೆ ತ ನೋಡಿ, ಇದು ಮುಂದೆ ತೊಗೊಂಬರ್ಬೇಕಿದ್ರೆ ಇದ್ರ ಲೆಂತ್ ಮ್ಯಾಚ್ ಮಾಡೋಕ್ಕೆ ಇವಾಗ.
ಅದೇ ನಮ್ ಕಾರಲ್ಲ.
ಹಾಂ ಸಾಕು, ಇನ್ನೊಂದು ಸ್ವಲ್ಪ ಬಾ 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 ಬಾ, ಇನ್ನೊಂದು ಸ್ವಲ್ಪ ಬಾ ಬಾ. ಸೊ ಆ್ಯಕ್ಚುಲಿ ಹೈಲಕ್ಸು ರಾಕ್ಸ್ಗಿನ ಹೈಟ್ ಇದೆ ತುಂಬ.
ಟೈರ್ ಸೈಜ್ ನೋಡು ಎಷ್ಟು ದೊಡ್ಡದಾಗಿದೆ.
ಏನು ಮಗ,
ರಾಕ್ಸ್ ಟೈರು ಹೈಲಕ್ಸ್ ಟೈರ್ ನೋಡಿ ಮಚ್ಚ.
ಇದು ನೈನ್ಟೀನ್ ಇಂಚ್ ವೀಲ್ ಇದು.
ಹಾಂ ನೈನ್ಟೀನು ಅದು
ಹಾಂ, ಇದು ಏಯ್ಟೀನ್ ಇಂಚು.
ಅದೇ.
ಬಟ್ ಟೈರ್ ವಾಲ್ ದೊಡ್ಡದು ಅದ್ರದ್ದು, ಇದ್ರದ್ದು ಟೈರ್ ವಾಲ್ ಸಣ್ಣ. ಸೊ ಇಲ್ಲಿರೋ ಬಂಕ್ ಅವರೆಲ್ಲ ತುಂಬ ಸ್ವೀಟ್ ಆಗಿದ್ದಾರೆ ಆ್ಯಕ್ಚುಲಿ, ಸಿಕ್ಕಾಪಟ್ಟೆ ಸಪೋರ್ಟ್ ಮಾಡ್ತಾರೆ. ಇಲ್ಲಿ ಆ್ಯಕ್ಚುಲಿ ಇಲ್ಲಿ ಹಾಕಿದ್ರೆ ಗಾಡಿನೇ ಹೋಗಲ್ಲ ಬೇರೆದು, ಹಾಕೊಳ್ಳಿ ಬ್ರೋ ಬಂಕೆಲ್ಲ ನಿಮ್ಮದೇ ಅಂದ್ಬಿಟ್ರು, ತುಂಬ ಖುಷಿ ಆಗೋಯ್ತು. <laughs> ಸೊ ಇವ್ರು ಬೆಂಗಳೂರಲ್ಲಿ ಕೆಲಸ ಮಾಡಿದ್ರಂತೆ. ಕಿತ್ನೆ ಸಾಲ್ ಬೈ ಬೆಂಗಳೂರು ಮೇ ಕಾಮ್ ಕಿಯಾ ಆಪ್?
मैंने किया था दो हज़ार बारह तेरह में किया था।
ದೋ ಹಜಾರ್ ಬಾರಾ ತೇರಾ. ಹಾಂ, ಬಾರಾ ತೇರಾ ಅಂದರೆ ಟ್ವೆಲ್ ತರ್ಟೀನಲ್ಲಿ ಕೆಲಸ ಮಾಡೋರು, ಲಾರಿ ಡ್ರೈವರ್ ಅಂತೆ ಅವರು. ಮೈಸೂರು ಬೆಂಗಳೂರು ಎಲ್ಲ ಗೊತ್ತವ್ರಿಗೆ
ಹೇಳು ನನ್ಗೂ ಹೇಳು, ಉಜ್ವಲನು ತುಂಬಾ ಸ್ವೀಟ್ ಅಂತ.
ಏನಾ.
ಉಜ್ವಲನು ತುಂಬಾ ಸ್ವೀಟ್ ಅಂತ.
ಸೊ ಆ್ಯಕ್ಚುಲಿ ಇವಾಗ ನೋಡಿ ಫ್ರಂಟು ಎರಡು ಈಕ್ವಲ್ ಆಗಿ ನಿಲ್ಸಿದೀವಲ್ಲ, ರಾಕ್ಸ್ಗಿಂತ ಎಷ್ಟು ಉದ್ದ ಇದೆ ಅಂತ ತೋರಿಸ್ತೀನಿ ಹೈಲಕ್ಸು ನೋಡಿ ಇಲ್ಲಿ. ಸೊ ಇನ್ನೂ ಪ್ರಾಪರ್ ಪಿಕ್ಚರ್ ಬೇಕಂದರೆ ಇಲ್ಲಿ ನೋಡಿ, ಇಲ್ಲಿ ಇಷ್ಟು ಗ್ಯಾಪ್ ಇದೆ ಗುರು ಲೆಂತು ನೋಡಿ. ಇದು ರಾಕ್ಸ್ ಬ್ಯಾಕ್ ಸೈಡು, ಆ ವೀಲ್ ಬಿಟ್ಬಿಡಿ, ಅದು ವೀಲ್ ಎಕ್ಸ್ಟ್ರಾ, ಅದು ಬಿಟ್ಟು ಹೈಲಕ್ಸ್ದು ಲೆಂತ್ ಎಷ್ಟಿದೆ ನೋಡಿ, ಉದ್ದ ಎಷ್ಟು ಉದ್ದ ಇದೆ ಅದು. ಸೊ ಹೆವಿ ಲಾಂಗ್ ಗಾಡಿ, ಇದರಲ್ಲಿ ಅರ್ಥ ಮಾಡ್ಕೋಬೇಕು ನೀವು, ಸಿಕ್ಕಾಪಟ್ಟೆ ಲೆಂತ್ ಗಾಡಿ ಗುರು ಇದು ಹೈಲಕ್ಸು. ಸೊ ತ್ರೀ ಡೋರ್ ಕೂಡ ಅಲ್ಲ, ರಾಕ್ಸ್ ಇದು ಫೈವ್ ಡೋರು,
ಹಂಗ ಯಾಕೆ ಫೋಟೋ ತೆಗಿದ್ರೆ ಹಂಗ ಅಡ್ಡ ಬರ್ತೀಯಾ?
ಮ್ಯಾಸಿವ್.
ಬಾಕ್ಸ್ ಮಾಡ್ಕೊಂಡ್ರೆ ಆಗಲ್ವಾ?
ಅಂದ್ರೆ ಅವ್ನ ಫೋಟೋ ಬರ್ಬೇಕಲ್ವಾ, ಅದಕ್ಕೆ
ಅಯ್ಯ,
ಝೂಮ್ ಮಾಡ್ಬೇಕು.
ಸುಮ್ಮನೆ ಇರು.
ಏಯ್ ತ್ರೀ ಸಿಕ್ಸ್ಟಿ ಡಿಗ್ರಿ ಇದು ಹೆಂಗೆ ಬರುತ್ತೆ ಗೊತ್ತಾ ಇವಾಗ? ಸಖತ್ತಾಗಿ ಬರುತ್ತೆ.
ನೀನ್ ಹಂಗೆಲ್ಲ ತೆಗಿಬೇಡ.
ಏ ಬಾ ಕಾಫಿ ಕುಡಿಯೋಣ.
ಹಾಂ ನಡಿ ಹೋಗೋಣ. ಏನು
ಈ ಕಡೆನೂ ಕಾಣಿಸ್ತಾ ಇದ್ಯಾ?
ಓ ಎರಡೂ ಕಡೆ ಇದೆ, ನೀನು ನೋಡಿಲ್ಲ ಸ್ಕ್ರೀನು?
ನೋಡಿ ಇವಳು ಕರೆಕ್ಟಾಗಿ ಹೇಳ್ತಾ ಇದ್ದಾಳೆ, D V vlogs D N T vlogs
ಟೂ ಸೈಡ್ಸ್ ಐತೆ. ಏನು D V vlogs D N T vlogs.
ಏನ್ ಡಿ
ಆಗ್ತಾ ಇದೆ ಅಂತ ಹೇಳ್ತಾರಂತೆ ಕಮೆಂಟ್ ಸೆಕ್ಷನ್ ಅಲ್ಲಿ.
ಓ ಹೌದಾ? ಏ ಇಲ್ಲ ಇಲ್ಲ.
ಏ ಇವಳು ನೀನ್ ಎಲ್ಲ ವಿಡಿಯೋ ಫಾಲೋ ಮಾಡ್ತಾಳೆ ಗೊತ್ತಾ, ಇವಳು ಉಜ್ಜುನೇನು ನೋಡಲ್ಲ, ಅವ್ರ ತಂಗಿ ಎಲ್ಲ ನೋಡ್ತಾಳೆ, ಏನು ಗೊತ್ತಿರಲ್ಲ ಅವಳಿಗೆ.
ಹಾಂ ಇವಳು ಅವಳಲ್ಲ ಕಳ್ಳಿ ಇವಳು. ಏಯ್ ಮಸಾಲಾ ಟೀನಾ
ಏನಿದೆ ಇದ್ರಲ್ಲಿ?
ಏನದು ಮಸಾಲಾ ಟೀ ಹಂಗಿದೆ.
ತೆಗಿಯೋದು? ಅಯ್ಯೋ ಯಾವ ಮೋರಿ ನೀರಿದು?
ನಾವೆಲ್ಲ ಹಾಟ್ ಚಾಕ್ಲೇಟ್ ಹೇಳ್ತೀವಿ.
ಅಲ್ಲ ಮಸಾಲ ಟೀ ಹಿಂಗಿರ್ತೈತೆ ಗುರು.
ಸಿ this ಮಚ್ಚಾ, ಜಿಂಜರ್ ಟೀ ಕಾಣಿಸ್ತಾ?
ಮಿಲ್ಕ್ ಟೀ ಅಲ್ಲ ಇದು,
ಆ ಶೂನದಿ
ಇದು ಓಪನ್
ಇದು ಮಿಲ್ಕ್ ಟೀ ಅಲ್ಲ ಇದು ಆ್ಯಕ್ಚುಲಿ.
ನಾನು ಮಸಾಲಾ ಟೀ ತಪ್ಪಿಂದಿ ಅಂತ ಹೊಟ್ಟೆ
ಎದ್ದು ಇದೆ ಕಣೆ, ಎಲ್ಲ ಹಿಂಗೇನೆ ಮಾಡ್ಕೊಡೋದು. ನಾನು
ಏಯ್ ಮಿಲ್ಕ್ ಹಾಕಿಲ್ಲ ಅಷ್ಟೇ ಕಣೆ, ಅದಿನ್ನೇನಿಲ್ಲ, ಮಿಲ್ಕ್ ಟೀ ಅಲ್ಲ ಅದು.
ಮಿಲ್ಕ್
ನಿಂಗೆ ಮಿಲ್ಕ್ ಟೀ ಬೇಕಾಯ್ತಾ?
ಅದು ಓಪನ್ ಮಾಡ್ಬಿಟ್ಟು
ಬಟ್
ಇದು ನಿಂಗೆ ತಗೋ.
ಮಕ್ಕ ನಂದು ಇಲ್ಲೈತಪ್ಪ ಹಾಟ್ ಚಾಕ್ಲೇಟು. ಅದಕ್ಕೆ ಎಲ್ಲಾರು ಏನು ತಗೋತಾರೋ ಅದು ತಗೋಬೇಕು.
ನಾನು ಅದು ಎಲ್ಲರೂ ಆಟ ತಗೊಳ್ತಾವ, ನೀನೇ ತಗೊಂಡೆ.
ನಾನು ಹಾಟ್ ಚಾಕ್ಲೇಟೇ ತಗೊಂಡಿದ್ದೀನಿ.
ಏ ಬಾಗೆ ಒಂದಚ್ಚ
బాగా ఉంటుంది.
Two hours later.
Finally reached our stay in ಯಾವ ಊರು ಅಂತ ಗೊತ್ತಿಲ್ಲ. ಹಾಂ, ಮಂಡೀಲಿದ್ದೀವಿ ಆಲ್ಮೋಸ್ಟು. ಸೊ ಮಂಡಿ ಊರೊಳಗಡೆ ಹೋಗಿಲ್ಲ ನಾವು. ಇಲ್ಲಿ ಹೈವೇ ಪಕ್ಕದಲ್ಲೇ ಒಂದು ಸ್ಟೇ ಇತ್ತು. ನಮ್ಮ ಹೇಮಂತ್ ಅವರು ಇಲ್ಲಿ ನಿಲ್ಲಿಸಿ ಬುಕ್ ಮಾಡಿ ರೆಡಿ ಇದ್ದರು. ಸೊ ನಾವೀಗ ಚೆಕ್ ಇನ್ ಆಗ್ತಾ ಇದ್ದೀವಿ.
ಆಗೋ ತನಕ ಬಿಟ್ಟು ಲೇಯರ್
All safe and sound. ಸಖತ್ತಾಯ್ತು. ಸ್ವಲ್ಪ ನೈಟ್ ಡ್ರೈವ್ ಜಾಸ್ತಿ ಆಗ್ಬಿಡ್ತೀವಿ ಇವತ್ತು. ಆಲ್ಮೋಸ್ಟ್ ಏಯ್ಟ್ ಓ ಕ್ಲಾಕ್ ಅನ್ಕೊತೀನಿ ಈಗ ಟೈಮು. ಹಾಂ, ಎಂಟು ಕಾಲು, ಎಂಟು ಗಂಟೆವರೆಗೂ ಓಡಿಸಿದ್ದೀವಿ ಇವತ್ತು. ಸೊ ನಾಳೆಯಿಂದ ಹಿಂಗಿರಲ್ಲ, ಆರು ಗಂಟೆ ಒಳಗಡೆ ಸ್ಟೇ ತಲುಪ್ಬಿಡೋ ಥರ ಪ್ಲ್ಯಾನ್ ಮಾಡ್ಕೋತೀವಿ. ಯಾಕಂದರೆ we we don't want to miss the view. ಇವಾಗ ಬರ್ತಾನೆ ಸುಮಾರು ಒಂಥರ ಸಖತ್ತಾಗಿತ್ತು ಬ್ರಿಡ್ಜಸ್ ಎಲ್ಲ, ಒಂಥರ ನೈಟಲ್ಲಿ ಜಾಸ್ತಿ ಕಾಣಿಸಲ್ಲ. So we are missing the view. But ಚಂಡೀಗಢಗೆ ನಾವು ತುಂಬ ಬೇಗ ತಲುಪ್ಬಿಟ್ಟಿದ್ವಲ್ಲ, ಸೊ ಅಲ್ಲಿ ಏನು ಮಾಡೋದು ಟೈಮ್ ವೇಸ್ಟ್ ಅಂದ್ಬಿಟ್ಟು ತ್ರೀ ಅವರ್ಸು ಸ್ವಲ್ಪ ಬಂದ್ಬಿಟ್ವಿ ಇವತ್ತು. ನಾಳೆಗೆ ಇನ್ನೂ ಈಸಿ ಆಗುತ್ತೆ. ನಾಳೆಗೆ ಇಲ್ಲಿಂದ ಜಿಸ್ಪಾ ಹೋಗ್ತೀವಿ. ಬನ್ನಿ.
ನೋಡಿ ಡಾರ್ಲಿಂಗ್, ಈಗ ನಾನು ಫುಲ್ ಇನ್ನೋಸೆಂಟ್ ಆಗ್ಬಿಟ್ಟಿದೀನಿ.
ಏ ಚಲೋ, ಏನೆಲ್ಲ ಬ್ಯಾಗ್ಗಳು ಹಾಕೊಂಡು ಹಿಂಗೆ ನಿಂತಿದ್ದೀರಾ? ಹೋಗಿ ನಡ್ರಿ ಮೇಲೆ.
ನೋಡಿ ಡಾರ್ಲಿಂಗ್, ನಾವು
ನೋಡಿ ಡಾರ್ಲಿಂಗ್ಸ್, ಇದರಿಂದ ನನ್ನ ಸ್ಪೆಕ್ಸ್ ಇಂದ ಎರಡು ಏ ಅದನ್ನೆಲ್ಲ ವ್ಲಾಗ್ ಮಾಡ್ಬೇಡ.
ಎರಡು
ಏನದು ಗಿಫ್ಟಾ ನನ್ಗೆ?
ಹಾಂ, ಗಿಫ್ಟು ನಿಂಗೆ.
ಏನು ಇಟ್ಟಿದ್ದಾನೆ ಬೆಲ್ಟು.
ನೇನ್ ಪಪ್ಲದ
ಓ, ಇದ್ರ ಪಕ್ಕನೂ ಒಂದು ಹೋಟ್ಲ್ ಇದೆ.
ನೋಡಿ ಡಾರ್ಲಿಂಗ್ಸ್, ಇವಾಗ ಬಂದೆ, ಇವಾಗ ರೀಚ್ ಆದೆ ಹೋಟೆಲ್ ಅನಂತ.
ಏ, ಅದಿನ್ನ ಕನ್ಸ್ಟ್ರಕ್ಷನ್ ನಡೀತಾ ಇದೆ ಮೇಲೆಗಡೆ ನೋಡಲ್ಲಿ.
ಹೋಟೆಲ್ ಅನಂತ ಎಲ್ಲ ಇಲ್ಲ, ಓನ್ಲಿ ಊರ ಹೆಸರು. We don't want to give free promotion.
ಅನಂತರ ಅನಂತರ.
Stay for tonight.